ನೋಡಿ, ಅದು ಯಾವ ಕಾರಣಕ್ಕಾಗಿದೆ, ಏನಾಗಿದೆ ಅಂತನ ವರದಿಯನ್ನ ನೀರಾವರಿ ಸಚಿವರಾದಂಥ ಉಪಮುಖ್ಯಮಂತ್ರಿಗಳು dk Shivakumar ಅವರು ಅದನ್ನ ತಿಳ್ಕೊತಾರೆ. ಅಧಿಕಾರಿಗಳು ತಾಂತ್ರಿಕದಿಂದ ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಆ ಟೆಕ್ನಿಕಲ್ ರೀಸನ್ಸ್ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಸ್ವಾಭಾವಿಕವಾಗಿ ಅವರು ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಅದನ್ನು ತರಿಸಿಕೊಂಡು ಅದು ಯಾಕೆ ಆಗಿದೆ ಅಂತ ತಿಳ್ಕೊಂಡು ಮುಂದೆ ಕ್ರಮ ತೆಗೆದುಕೊಳ್ತಾರೆ.
ಸರ್, ಈಗ ನವಲಿ ಬಳಿ ತಮ್ಮದೇ ಸರ್ಕಾರ ಇದ್ದಾಗ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡಬೇಕಂತ ಬೇಡಿಕೆ ಇದೆ ಸರ್. ಒಂದ್ ವೇಳೆ ಅದು ನಿರ್ಮಾಣ ಆಗಿದ್ರೆ ಇವತ್ತು ಅನುಕೂಲ ಆಗ್ತದೆ
ಅದು ನವಲಿ ಜಲಾಶಯದು ಏನಿದೆ ಅಂದ್ರೆ ಅದು ಅಂತರ ರಾಜ್ಯದ ಒಂದು ವಿವಾದಕ್ಕೆ ಒಳಪಡ್ತದೆ. ಅದಕ್ಕೆ DP ಡ್ಯಾಮ್ನಲ್ಲಿ ಒಂದು ಅನೇಕ ಬೋರ್ಡ್ ಇದೆ. ಬೋರ್ಡ್ನಲ್ಲಿ ಎರಡು ರಾಜ್ಯಗಳ ಪ್ರತಿನಿಧಿಗಳು ಇರ್ತಾರೆ. ಅಲ್ಲಿ ಚರ್ಚೆ ಮಾಡಿ ಅವತ್ತು ಅವ್ರ ಪರವಾನಗಿಯನ್ನು ಕೊಡಬೇಕಾಗ್ತದೆ. ಆ ಪರವಾನಗಿಯನ್ನು ಪಡ್ಕೊಂಡು ಅವತ್ತು ಸರ್ಕಾರ ಕ್ರಮ ಕೈಗೊಳ್ತದೆ. ನೀರಾವರಿ ಸಚಿವರಿಗೆ ನಾನು ಕೂಡ ಮಾತನಾಡ್ತೇನೆ. ಇದೊಂದು ಪರ್ಯಾಯ ಮೊದಲಿಂದ ಇದು ನಡೆದಿದೆ, ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಂತ ನಾನು ನೀರಾವರಿ ಸಚಿವರಿಗೆ ಶಿವಕುಮಾರ್ ಅವರು ಮಾತಾಡ್ತೇನೆ.
ಸರ್. ಈ PV dam sir, ಅದು ಸರಿಯಾದ ರೀತಿ ನಿರ್ವಹಣೆ ಮಾಡಿಲ್ಲ ಅನ್ನುವಂಥ ಕಾರಣಕ್ಕೆ ಈ ಥರ ಅವಘಡ ಆಗಿದೆ
ನೋಡೋಣ, ಈಗ ಫ್ಯಾಕ್ಟ್ ಫೈಂಡಿಂಗ್ ಮಾಡಬೇಕಲ್ಲ, ಸುಮ್ಮನೆ ಆರೋಪ ಮಾಡೋದು ಸರಿ ಇರ್ತದೆ, ಸತ್ಯ ಏನೊಂದು ತಿಳ್ಕೊಳ್ಳೋಣ ಅಂತ ಯಾಕೆ ಇದು ಆಗಿದೆ ಅಂತ ಅರ್ಥ ಮಾಡ್ಕೋಬೇಕಲ್ಲ. ಅರ್ಥ ಮಾಡ್ಕೊಂಡ್ಮೇಲೆ ಗೊತ್ತು ಮಾತಾಡಬೇಕು. ಸುಮ್ಮನೆ ನಾವು ಆರೋಪಗಳಿಗೆ ನಾವು ಉತ್ತರ ಕೊಡಲಿಕ್ಕೆ ಹೋಗೋದಿಲ್ಲ.
ಸರ್. ಈ ಘಟನೆಯಿಂದ ಬೇರೆ ಜಲಾಶಯದಲ್ಲಿಯೂ ಕೂಡ ಈ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ ಸರ್. ಕಾರಣ
ಸ್ವಾಭಾವಿಕವಾಗಿ ಇವತ್ತು ದಿವಸ ಇಲ್ಲಿ ಆ ಥರ ಏನಾಗಿದ್ದಾಗ ಯಾವುದೇ ಒಂದು ಇಂಥ ಇನ್ಸಿಡೆಂಟ್ ಆದಾಗ ಊರ ಕಡೆ ಕೂಡ ನಾವು ಮುನ್ನೆಚ್ಚರಿಕೆ ವಹಿಸ್ಕೊಳ್ಳುವಂಥದ್ದು ಸರ್ಕಾರಗಳ ಇಲಾಖೆ ಜವಾಬ್ದಾರಿ. ಇಲಾಖೆ ಆ ಕೆಲಸ ಮಾಡ್ತದೆ.
ಸರ್, ಇವತ್ತು ಕುಮಾರಸ್ವಾಮಿ ಅವರು ಭತ್ತದ ನಾಟಿ ಮಾಡಲಿಕ್ಕೆ ಹೊರಟಿದ್ದಾರೆ ಸರ್. ಭತ್ತದ ನಾಟಿ ಸರ್, ಈ ಹಿಂದೆ ಸಿಎಂ ಇದ್ದಾಗ ಭತ್ತ ನಾಟಿ ಮಾಡಿದ್ರು ಸರ್ ರೈತರ ಜಮೀನ ಹೋಗಿ. ಕೇಂದ್ರ ಸಚಿವರಾದ ಬಳಿಕ ಅವರು ನಾ ಮಣ್ಣಿನ ಮಗ ಅನ್ನುವಂಥ ತೋರಿಸೋ ಕಾರಣಕ್ಕಾಗಿ ಭತ್ತ ನಾಟಿಯನ್ನು ಮಾಡ್ಲಿಕ್ಕೆ ಸರ್.
ಭತ್ತ ನಾಟಿ ಮಾಡ್ತಾರಲ್ಲ, ಭತ್ತ ನಾಟಿ ಮಾಡಿ ಒಳ್ಳೆ ಫಸಲು ಬರಲಿ.
ಹಾಂ ಹಾಂ, ಯಾಕಂದ್ರೆ ವಿರೋಧಿಗಳಿಗೆ ಟಾಂಗ್ ಕೊಡೋ ನಿಟ್ಟಿನಲ್ಲಿ, ವಿರೋಧಿಗಳಿಗೆ ಟಾಂಗ್ ಕೊಡೋ ನಿಟ್ಟಿನಲ್ಲಿ ಈ ರೀತಿ
ಆಯ್ತು, ಮಾಡ್ಲಿ, ಒಳ್ಳೇದು. ನಾಟಿ ಮಾಡಕ್ ಬರ್ತದ ಅವ್ರಿಗೆ, ಮಾಡ್ಲಿ, ಒಳ್ಳೇದು, ಒಳ್ಳೆಯ ಫಸಲು ಬರಲಿ,
ಏನು ರಾಜಕೀಯ ಗಿಮಿಕ್ ಸರ್, ಗಿಮಿಕ್ ಅಂತಾರೆ ಸರ್ ಇದು.
ನಾಟಿ ಮಾಡಿ. ನೀವು ಹೇಳಿದ್ರಲ್ಲ ರಾಜಕೀಯ ಗಿಮ್ಮಕ್ಕೆ ಅಂತ ಕೇಳಿದ್ರೆ ರಾಜಕೀಯ ಗಿಮ್ಮಕ್ಕೆ ಮತ್ತೇನು?
ಸರ್, ಈಗ ಇನ್ನೊಂದು ಬಿಜೆಪಿಯಲ್ಲಿ ಎರಡು ಬಣಗಳ ನಿಟ್ಟಿನಲ್ಲಿ ಸರ್, ಈಗ ವಿಜೇಂದ್ರರ ವಿರೋಧಿ ಬಣ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲರೂ ಸೇರಿ ಮತ್ತೊಂದು ಪಾದಯಾತ್ರೆಗೆ ಸಿದ್ಧತೆ ನಡೆಸಿದ್ದಾರೆ ಸರ್. ವಾಲ್ಮೀಕಿ ಹಗರಣದ
ನನಗೆ ಯಾರಿಗೆ ಪ್ರಶ್ನೆ ಕೇಳ್ಬೇಕು ನೀವು? ಆ ವಿರೋಧಿ ಬಣಕ್ಕೆ ಪ್ರಶ್ನೆ ಕೇಳ್ಬೇಕಲ್ಲ.
ಅಂದ್ರೆ ಎಲ್ಲವೂ ಬಿಜೆಪಿ ಸರಿ
ನೀವು ಹೇಳ್ತೀರಿ ಎರಡು ಬಣ ಅಂತ ಹೇಳ್ತೀರಿ, ನನ್ನ ಪ್ರಕಾರ 20 ಬಣ ಅದಾವ. ಅಶೋಕ್ ಅವ್ರದ್ದೊಂದು, ವಿಜೇಂದ್ರ ಮತ್ತು ಅವ್ರ ತಂದೆಯವ್ರದ್ದೊಂದು, ಅಶ್ವಥ್ ನಾರಾಯಣದೊಂದು, ಯತ್ನಾಳ್ ಅವರು ಮತ್ತು ಯಾರು ನಮ್ಮ ರಮೇಶ್ ಜಾರಕಿಹೊಳಿದೊಂದು, ಭಾಳ ಭಾಳ ಗ್ರೂಪ್ಗಳಿದಾವೆ. ಬೇಲ್ ಸಂತೋಷ್ ಅವ್ರ ಗ್ರೂಪು ನನ್ನ ಪ್ರಕಾರ ಒಂದು 15-20 ಗ್ರೂಪ್ ಅದಾವೆ. 15-20 ಜನ ಗ್ರೂಪ್ಗಳು ಕೂಡ ಒಂದೊಂದು ಪಾದಯಾತ್ರೆ ಮಾಡಲಿ, ಒಂದೊಂದು ಗುಂಪು ಒಂದೊಂದು ಪಾದಯಾತ್ರೆ.
ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ವಾಲ್ಮೀಕಿ ಹಗರಣದ ಬಗ್ಗೆ ನಾವು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ, ಇದು ಹೊಸಪೇಟೆವರೆಗೆ ವಾಲ್ಮೀಕಿ ಹಗರಣ ಖಂಡಿಸಿ ಪಾದಯಾತ್ರೆ ಮಾಡಲಿಕ್ಕೆ ಸಿದ್ಧತೆ ನಡೆಸ್ತಾರೆ ಸರ್.
ಅದು ವಾಲ್ಮೀಕಿ ಹಗರಣ ನಾವು ಈಗಾಗಲೇ SIT ಕೊಟ್ಟಿದ್ದೀವಿ. ಸಚಿವರಿಗೆ ಅವ್ರ ಪಾತ್ರ ಅದ ಎಲ್ಲೋ ಗೊತ್ತಿಲ್ಲ, ಅದಾಗಿ ಕೂಡ ಅವ್ರ ರಾಜೀನಾಮೆನ ನಾವು ಅವ್ರು ಕೊಟ್ಟಿದ್ದಾರ. ಎನ್ಕ್ವೈರಿ ನಡೀತಾ ಇದೆ, ಇಡಿನೂ ಕೂಡ ಎನ್ಕ್ವೈರಿ ಮಾಡ್ತಾ ಇದೆ, ಸತ್ಯಾಂಶ ಹೊರಗೆ ಬರ್ತದೆ. 89 ಕೋಟಿಯಲ್ಲಿ ಈಗ 45 ಕೋಟಿ ರೂಪಾಯಿ ರಿಕವರಿ ಆಗಿದೆ. ಅಕ್ರಮ ಆಗಿಲ್ಲ ಅಂತ ಹೇಳಿಲ್ಲ, ಅಕ್ರಮ ಆಗಿದೆ ಅಂತ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಂಡು ಯಾರು ನಾವು ಅದರ ರಕ್ಷಣೆ ಮಾಡಕತ್ತಿಲ್ಲ, ಅಥವಾ ಯಾರು ಮೇಲೆಯವರು ಯಾರು ಭಾಗಿಯಾಗಿಲ್ಲ ಅದರಲ್ಲಿ. ಅದೇ ರೀತಿ ಯತ್ನಾಳ್ ಅವರು ಹೇಳಿದಂಗೆ ಕೋವಿಡ್ನಲ್ಲಿ 2,000 ಕೋಟಿ ಹಗರಣ ಆಗಿದೆ. ಮಾರಿಷಸ್ನಲ್ಲಿ ವಿಜೇಂದ್ರ ಅವರು ಹೋಗಿ 10,000 ಕೋಟಿ ರೂಪಾಯಿ ಇಟ್ಟು ಬಂದಿದ್ದಾರೆ. ನಾನು ಹೇಳ್ತಾರೆ ಯತ್ನಾಳ್ ಅವರು ಹೇಳ್ತಾ ಮತ್ತು ಏನ್ರಿ ಬೋವಿ ನಿಗಮದಲ್ಲಿ ಅಕ್ರಮ ಆಗಿದೆ. ನಮ್ಮ ಅಲ್ಲಿ ಅಧ್ಯಕ್ಷ, ನಿಗಮ ಅಧ್ಯಕ್ಷರು ಅವ್ರ ಅಕೌಂಟಿಗೂ ಮಗನ ಅಕೌಂಟಿಗೆ ಡೈರೆಕ್ಟ್ಲಿ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಅಂತೇಳಿ. ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ. ದೇವರಾಜ ಟ್ರಕ್ ಟರ್ಮಿನಲ್ಲೇ ಹಗರಣ ಆಗಿದೆ. ಎಲ್ಲನೂ ಕೂಡ ಮಾಡಲಿ, ಆ ಪಾದಯಾತ್ರೆ ಎಲ್ಲ ತಗೊಂಡು ಮಾಡಲಿ ಅವರು. ವಾಲ್ಮೀಕಿ ನಿಗಮ ಒಂದು, ಇವ್ರದ್ದು 20 ಹಗರಣಗಳದಾವ. ಅದಕ್ಕೆ ಯತ್ನಾಳ್ ಅವ್ರ ನೇತೃತ್ವ ವಹಿಸ್ಕೋಬೇಕು, ಯಾಕಂದ್ರೆ ಅವರೆಲ್ಲರೂ ಸ್ವಚ್ಛ ಮಾಡ್ಬೇಕಂತ ಅವ್ರು ಹೇಳಿದಾರೆ. ಪಕ್ಷಾತೀತವಾಗಿ ನಮ್ಮ ಪಕ್ಷದವ್ರು ಏನು ಹಗರಣ ಮಾಡಿದ್ರೆ ಅವ್ರು ಬರಲಿ ಅಂತೇಳಿ. ಅದಕ್ಕೆ ಯತ್ನಾಳ್ ಅವ್ರಿಗೆ ಒಂದು ಲಿಸ್ಟ್ ಈಗಾಗಲೇ ಮೊನ್ನೆ siddaramaiah ಅವರು ಬಿಡುಗಡೆ ಮಾಡಿದ್ದಾರೆ, ಯಾವ ಇಲಾಖೆಯಲ್ಲಿ ಹಗರಣಗಳಾಗಿದಾವೆ ಅಂತೇಳಿ. ಏನ್ರಿ ಅದಕ್ಕೆ ಅವೆಲ್ಲವನ್ನ ಕೂಡ ಇಟ್ಕೊಂಡು ಯತ್ನಾಳ್ ಅವರೆಲ್ಲ ಇಟ್ಕೊಂಡು ಪಾದಯಾತ್ರೆ ಮಾಡಲಿ ಅಂತೇಳಿ ನನ್ನ ಒಂದು ವಿನಂತಿ ಅವರಿಗೆ.